ಹೊಸ ಕೆರೆಗಳ ನಿರ್ಮಾಣ, ರೈತರು ಜಮೀನು ನೀಡಲು ಮುಂದಾಗಬೇಕು. ತಹಸೀಲ್ದಾರ್ ಕಚೇರಿ ಕಂದಾಯ ಭವನದಲ್ಲಿ ಕೆಬಿಜೆಎನ್ಎಲ್ ವತಿಯಿಂದ ಕ್ಷೇತ್ರದ ಯಲಬುರ್ಗಾ, ಕುಕನೂರು ತಾಲೂಕಿನ 38 ಕೆರೆಗಳ ತುಂಬಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಮತ್ತು ರೈತ ಮುಖಂಡರು ಸಭೆಯಲ್ಲಿ ಹಾಜರಿದ್ದರು. ಕೆರೆ ತುಂಬಿಸುವ ಯೋಜನೆ ಕುರಿತು ಎಸ್ಎಂ ಆರ್ಥಿಕ ಸಲಹೆಗಾರರಾದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿ, ಈ ಯೋಜನೆಯಿಂದ ಅಂತರ್ಜಲ ಹೆಚ್ಚಳ ಮತ್ತು ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಕಲ್ಪಿಸುವ ಸಲುವಾಗಿ 38 ಕೆರೆಗೆ ನೀರು ತುಂಬಿಸುವ ಯೋಜನೆಗೆ 970 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಅನುದಾನ ಘೋಷಿಸಿದೆ. ಯೋಜನೆಯ ಡಿಪಿಆರ್ ಕೂಡ ಸಿದ್ಧವಾಗಿದೆ. 350 ಎಕರೆ ಭೂಮಿ ಲಭ್ಯವಿದೆ. ಇನ್ನು 1000 ಎಕರೆ ಜಮೀನಿನ ಅವಶ್ಯಕತೆ ಇದೆ. 38 ಕೆರೆಗಳ ಪೈಕಿ 13 ಕೆರೆಗಳು ವಿಸ್ತೀರ್ಣ ಹೆಚ್ಚಿಸಬೇಕಿದೆ. ಇದಕ್ಕಾಗಿ ಭೂಮಿ ಅವಶ್ಯ ಇದೆ. ಶೀಘ್ರವೇ ಕಾಮಗಾರಿ ಆರಂಭಗೊಳ್ಳಲಿದೆ. ರೈತರು ಭೂಮಿ ನೀಡಲು ಸಹಕರಿಸಬೇಕು ಎಂದರು. ಒಂದು ವೇಳೆ ರೈತರು 25 ಎಕರೆ ದಾನವಾಗಿ ಭೂಮಿ ನೀಡಿದರೆ ತಾವು ಸೂಚಿಸಿದ ಹೆಸರು ಕೆರೆಗೆ ಇಡಲಾಗುವುದು ಎಂದರು. ಕಾಮಗಾರಿಯ ಯೋಜನೆ ತ್ವರಿತವಾಗಿ ಅನುಷ್ಠಾನಗೊಳಿಸಲು ರೈತರು ಜಮೀನು ನೀಡಲು ಮುಂದಾಗಬೇಕು ಹಾಗೂ ರಾಜಕೀಯ ಮುಖಂಡರು ಪಕ್ಷಭೇದ ಮರೆತು ಸಹಕರಿಸಿದರೆ ಯೋಜನೆ ಯಶಸ್ವಿಯಾಗಲು ಸಾಧ್ಯ ಎಂದರು. ಅಭಿವೃದ್ಧಿ ವಿಚಾರಕ್ಕೆ ಸರ್ಕಾರದಲ್ಲಿ ಅನುದಾನ ಕೊರತೆ ಇಲ್ಲ, ಸುಮ್ಮನೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದರು. ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೆರೆ ತುಂಬಿಸುವ ಯೋಜನೆ ಅಡಿ 76 ಕೆರೆ ತುಂಬಿಸಲು ಅನುಮೋದನೆ ನೀಡಲಾಗಿತ್ತು. ಮೊದಲ ಹಂತದಲ್ಲಿ 90%ರಷ್ಟು ಪೂರ್ಣಗೊಳಿಸಲಾಗಿದೆ. ಜುಲೈ ಅಂತ್ಯದೊಳಗೆ 24 ಕೆರೆಗಳಿಗೆ ನೀರು ತುಂಬಿಸಲಾಗುವುದು. ಉದ್ಘಾಟನೆಗೆ ಸಿಎಂ ಮತ್ತು ಡಿಸಿಎಂ ಆಹ್ವಾನಿಸಲಾಗುವುದು ಎಂದು ಹೇಳಿದರು. ನಂತರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಕೆಪಿ ಮೋಹನ್ ರಾಜ್ ಮಾತನಾಡಿ, ಈ ಕ್ಷೇತ್ರದಲ್ಲಿ ಕೆರೆಗಳು ಕಮ್ಮಿ ಇರುವುದರಿಂದ ಮಳೆ ನೀರು ಸಂಗ್ರಹಿಸಲು ಕೊರತೆ ಇದೆ. 38 ಕೆರೆಗಳಿಗೆ ನೀರು ತುಂಬಿಸುವುದು ಸವಾಲಾಗಿದೆ. ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ರೈತರ ಮನವೊಲಿಸಿ ಜಮೀನು ಖರೀದಿ ಮಾಡಲಾಗುತ್ತದೆ. 2 ವರ್ಷದಲ್ಲೇ ಕಾಮಗಾರಿ ಕಾರ್ಯ ಪೂರ್ಣಗೊಳಿಸಿ ನೀರು ತುಂಬಿಸಿ ಬೇಕಾಗಿದೆ ಎಂದರು. ಜಿಲ್ಲಾಧಿಕಾರಿ ನಲಿನ್ ಅತುಲ್ ಮಾತನಾಡಿ, ರೈತರು ಜಮೀನು ನೀಡಲು ಮುಂದಾದರೆ ಎಕರೆಗೆ ಸರ್ಕಾರ ನಿಗದಿಪಡಿಸಿದ ದರಕ್ಕೆ 4 ಪಟ್ಟು ಹೆಚ್ಚಿನ ದರ ನೀಡಲಾಗುವುದು. ಒಪ್ಪಿಗೆ ನೀಡಿದರೆ ಖರೀದಿ ಬಳಿಕ ಕೂಡಲೇ ಹಣ ಜಮಾ ಮಾಡಲಾಗುವುದು ಎಂದರು. ಕೆಬಿಜೆಎನ್ಎಲ್ ಮುಖ್ಯ ಇಂಜಿನಿಯರ್ ಮಂಜುನಾಥ್, ಸಿಇಒ ರಾಹುಲ್ ರತ್ನಂಪಾಂಡೆ, ಸಹಾಯಕ ಆಯುಕ್ತ ಮಹೇಶ್ ಮಾಲಗಿತ್ತಿ, ತಹಸೀಲ್ದಾರ್ ಬಸವರಾಜ ತೆನ್ನಳ್ಳಿ, ಕೆಬಿಜೆಎನ್ಎಲ್ ಎಇಇ ಚನ್ನಪ್ಪ, ರೈತ ಮುಖಂಡರಾದ ಬಸವರಾಜ ಉಳ್ಳಾಗಡ್ಡಿ, ವೀರನಗೌಡ ಬಳೋಟಗಿ, ಯಂಕಣ್ಣ ಯಾರಾಶಿ, ಹನುಮಂತಗೌಡ ಪಾಟೀಲ್, ರಾಘವೇಂದ್ರ ರಾವ್ ಜೋಶಿ, ಕರೆ ಬಸಪ್ಪ ನಿಡಗುಂದಿ, ರೇವಣ್ಣಪ್ಪ ಸಂಗಟಿ, ಮಹೇಶ ಹಳ್ಳಿ, ಹೇಮರೆಡ್ಡಿ ರೆಡ್ಡೇರ್, ಎಜಿ ಬಾವಿಮನಿ, ಅಶೋಕ ತೋಟದ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿಎ ಆದಿ, NKST 4 news, Yelburga.
ಅದರ ಜೊತೆಗೆ ಒಂದು 10% ಅಡಿಷನಲ್ ಆಗಿ ಕೊಡ್ಲಿಕ್ಕೆ ನಮಗೆ ಅವಕಾಶ ಇರುತ್ತೆ. ಸರಿಸುಮಾರು ಯಾವುದಾದ್ರೂ ಒಂದು ಊರಿಗೆ ಒಂದು 2 ಲಕ್ಷ ಪ್ರತಿ ಎಕರೆಗೆ ನಮ್ಮ ಗೈಡೆನ್ಸ್ ನಲ್ಲಿ ಇದ್ರೆ
ಯಾವ್ದೋ ಒಂದು ಹೇಳು, ಯಾವ್ದು ಹೇಳಿದಲ್ಲ, ಕರ್ಮುಡಿ ಇದು ಹೇಳಿದಲ್ಲ, ಹೇಳು.
ಗೈಡೆನ್ಸ್ ನಲ್ಲಿ. ಈಗ ಅದಕ್ಕೆ ನಾವು ಮಾಡುವಾಗ 4 ಪಟ್ಟು ಮಾತ್ರ 10 ಲಕ್ಷ ಇರುತ್ತೆ. ತದನಂತರ ಒಂದು 10% ಅಡಿಷನಲ್ ಆಗಿ ಕೊಡ್ಲಿಕ್ಕೆ ಅವಕಾಶ ಇದೆ.
11 ಲಕ್ಷ ಸಿಗುತ್ತೆ.
ಸರಿಸುಮಾರು 11 ಲಕ್ಷ ಸಿಗುತ್ತೆ ಪ್ರತಿ ಎಕರೆದಲ್ಲಿ. ಸೊ ಈ ರೀತಿ ಪ್ರೊವಿಷನ್ಸ್ ಇರೋದು ನಮ್ಮಲ್ಲಿ. ರೈತರು ಎಲ್ಲರೂ ಮುಂದೆ ಬಂದ್ರೆ ನಾವು
ಕಡೆ 1.5 ಎಕರೆ ಇರುತ್ತೆ, ಅದಕ್ಕೆ ನಾಲ್ಕು ಪಟ್ಟು ಕೊಡ್ತಾರೆ.
ಏನೇ ಗೈಡೆನ್ಸ್ ವ್ಯಾಲ್ಯೂ ಏನಿರುತ್ತೆ ಅದಕ್ಕೆ 4 ಪಟ್ಟು ಪ್ಲಸ್ ಅದರಲ್ಲಿ 10%, 10% ಅಡಿಷನಲ್ ಆಗಿ ಕೊಡ್ತೀವಿ. ಸೊ ಆ ರೀತಿ ನಾವು ಬೇಗ ಬೇಗ ಮಾಡ್ಕೊಳ್ಳಿಕ್ಕೆ.